ಎಲ್ಲರೂ ಬಂದು ಕಾಸು ತೋರಿಸ್ತಾರೆ, ಅದು ಹಂಗೆ ಇದು ಹೆಂಗೆ ಸರ್ಕಾರ ಕೆಲಸ ಕೊಡ್ತೀನಿ ಅಂತಾರೆ. ನನಗೆ ಅದು ಬೇಕಲ್ಲ, ನನ್ನ ಮಗಳು ಬೇಕು. ನನಗೆ ತಲೆನೋವು ಹೇಳ್ತಾರೆ, ಮುಗಿದ್ರೂ ಸೈಕಲ್ ತೋರಿಸ್ತಾರೆ, ತೈಲ ತೊಗೊಂಬಂದು ಹಚ್ತಾಳೆ. ನನ್ನ ಕಾಲು ನೋವಾದರೆ ಕಾಲು ಕಾಲು ಇದು ಮಾ ಇದು ಮಾಡ್ತಾಳೆ ನನ್ನ ಮಗಳು. ಒಂದು ಹತ್ತು ದಿವಸ ನಮ್ಮ ಮನೇಲಿ ಇಲ್ಲಂತ ಹೇಳ್ಬಿಟ್ಟು ನಮ್ಮ ಮಗಳು ಈ ಥರ ಆಗ್ಬಿಟ್ರೆ. ಯಾವುದೋ ಬೇರ್ಸಿ ನನ್ನ ಮಕ್ ಮಕ್ಕಳು ಅವ್ರ ಕೈಯಿಂದ ಭಾನುವಾರ ನೈಟ್ ಮದರ್ಸ್ ಡೇ ಅಲ್ವಾ, ಅವ್ರ ನೈಟ್.
ಸರ್ ತಲೆ ಮೇಲೆ ಏಟಿತ್ತು, ಒಂದು ಕಾಲು ಮುರಿದೋಗಿತ್ತು, ಬಲಗಾಲು ಹಿಂದೆಲ್ಲ ಬೆನ್ನ ಮೇಲೆ ಏಟಿತ್ತು. ಭಾಳ ನೋವಿಂದ ಸತ್ತಿರೋದು ಪಾಪ.
ಸಿಗರೇಟ್ ಸಿಗರೇಟ್ ಸಿಕ್ಕಿರೋದು ಸಿಗರೇಟ್ ಸಿಗರೇಟ್ ಸೇದ್ಕೊಂಡು ಇದೆಲ್ಲ ಗಾಯ ಮಾಡೋರು ಸರ್.
ಅದೇನೋ
ಫುಲ್ ಎಮರ್ಜೆನ್ಸು ಅದು ಹೊಡೆದಿದ್ದೆ ಹೊಡೆದಿದ್ದೆ ಏನಂದ್ರೆ ರಾಡ್ ತಗೊಂಡು ಹಚ್ಚಿ ಹೆಣ್ಮಕ್ಳ ಮೇಲೆ ಇಲ್ಲಿಂದ ಇಲ್ಲಿ ಓಪನ್ ಆಗಿಬಿಟ್ಟಿದೆ ಸರ್.
ಭಾಳ ನೋವಿಂದ ಪಾಪ ಆಕೆ ಬಾಣ ಬಿಟ್ಟಾಳ. ಬಾಣ ಬೇಕಾದ್ರೆ ಬಾಣ ಬಾಣ ಬಿಟ್ಟಾಳ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ಬಿಡದಿಯ ಭದ್ರಾಪುರದ ಬಳಿ ಇದ್ದೀನಿ. ಸ್ನೇಹಿತರೆ, ಇಡೀ ರಾಜ್ಯವನ್ನ ಆತಂಕಕ್ಕೀಡು ಮಾಡಿದ, ಜೊತೆಗೆ ತಲ್ಲಣಗೊಳಿಸಿದಂತಹ ಕೇಸ್ ಅಂತ ಹೇಳ್ಬೋದು. ಬಡವರ ಮಕ್ಕಳು ಅಂದ್ರೆ ಯಾವ ರೀತಿಯಾದಂತಹ ದೌರ್ಜನ್ಯವನ್ನ ಈ ಸರ್ಕಾರವಾಗಲಿ ಪೊಲೀಸ್ನವರಾಗಲಿ ತೋರ್ಬಿಡ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಕೇಸ್ ಇದು. ಒಂದು ಪುಟ್ಟ ಮಗು, ಬಾಯಿ ಬರೋದಿಲ್ಲ, ಕಿವಿನೂ ಕೇಳಿಸೋದಿಲ್ಲ. ಯಾರು ಈಕೆಯನ್ನ ಹುರಿದು ಮುಕ್ಕಿದ್ರು, ಆಕೆಯನ್ನ ತನ್ನ ದೇಹದ ಕಾಮ ತೃಷಿಯನ್ನ ತೀರಿಸ್ಕೊಳ್ಳಿಕ್ಕೆ ಬಳಸಿಕೊಂಡ್ರು ಅನ್ನೋದು ಇಲ್ಲಿಯವರೆಗೂ ಕೂಡ ಗೊತ್ತಾಗಿಲ್ಲ. ಅಲೆಮಾರಿ ಅಕ್ಕಿ ಪಿಕ್ಕಿ ಜನಾಂಗದ ಹೆಣ್ಣು ಮಗಳು, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಇಡೀ ರಾಜ್ಯ ಇವತ್ತು ಈ ಘಟನೆಯ ಬಗ್ಗೆ ಮಾತನಾಡ್ತಾ ಇದೆ. ಇವತ್ತು ಇದೇ ಅಲೆಮಾರಿ ಅಕ್ಕಿ ಪಿಕ್ಕಿ ಜನಾಂಗದ ಆ ತಾಯಿಯ ಮಗಳಿಗಾಗಿರ್ತಕ್ಕಂಥ ನೋವು ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾರು ಎತ್ತ ಅನ್ನೋದು ಕೂಡ ಗೊತ್ತಿಲ್ಲ. ನಮ್ಮ ಭಾರತದಲ್ಲಿ, ಅದು ಕೂಡ ಎಸ್ಪೆಷಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹೇಗೆ ಹದಗೆಡ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿರೋದು. ಬಡವರ ಮಕ್ಕಳು ಅಂದಾಗ, ಅವರಿಗೆ ಹೇಳೋರು ಕೇಳೋರು ಇಲ್ಲ ಅಂದಾಗ ಯಾವ ರೀತಿಯಾಗಿ ಈ ಕೇಸ್ಗಳ ಹಾದಿ ಸಾಗುತ್ತೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿಯಾಗಿ ನಿಲ್ಲುತ್ತೆ ಅನ್ನೋ ಹಾಗೆ ಕಾಣ್ತಾ ಇದೆ. ಯಾಕೆಂದ್ರೆ ಇಲ್ಲಿನ ಗ್ರಾಮಸ್ಥರು ಕೂಡ ಹಾಗೆ ಮಾತನಾಡ್ಕೊಳ್ತಾ ಇದ್ದಾರೆ. ಇದೇ ರೈಲ್ವೆ ಟ್ರ್ಯಾಕ್ ಮೇಲೆ ಸೋಮವಾರ ಬೆಳಗ್ಗೆ ಪತ್ತೆಯಾದಂಥ ಹೆಣ್ಣು ಮಗಳು ಈಕೆಗೆ ನೀವು ನೋಡ್ತಾ ಇರ್ಬೋದು, ಕುಮಾರಿ ಖುಷಿ, ಇನ್ನೂ ಕೂಡ ಹದಿನಾಲ್ಕು ವರ್ಷದ ಪುಟಾಣಿ ಬಾಲಕಿ. ಏನೆಲ್ಲ ಕನ್ಸು ಕಂಡಿತ್ತು, ಜೊತೆಗೆ ಒಂದು ಸೀಮಂತ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ತೆಗೆಸ್ಕೊಂಡಂಥ ಸಣ್ಣ ಪುಟ್ಟ ಫೋಟೋಗಳನ್ನ ನೋಡಿ ಖುಷಿ ಪಡ್ತಾ ಇದ್ದಂಥ ಹೆಣ್ಣು ಮಗು ಭಾನುವಾರ ಕಾಣಿಸ್ಲೇ ಇಲ್ಲ. ಎಲ್ಲಿಗೆ ಹೋಯ್ತು ಏನು ಎತ್ತ ಗೊತ್ತಾಗಲೇ ಇಲ್ಲ. ಅವತ್ತಿನ ದಿನವೇ ರಾತ್ರಿ ಇದೇ ಬಿಡದಿ ಪೊಲೀಸ್ ಠಾಣೆಗೆ, ಅದು ಕೂಡ ಮಧ್ಯರಾತ್ರಿ ಒಂದು ಗಂಟೆಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಾಗತ್ತೆ. ಆದರೆ ಬೆಳಗ್ಗೆ ಅದೇ ರೈಲ್ವೆ ಟ್ರ್ಯಾಕ್ ಮೇಲೆ ಆಕೆಯ ದೇಹ ಶವವಾಗಿ ಪತ್ತೆಯಾಗತ್ತೆ. ಜೊತೆಗೆ ಆಕೆಯನ್ನ ಒಂದು ನಾಲ್ಕರಿಂದ ಐದು ಜನರು ಆಕೆಯ ದೇಹವನ್ನು ಬಳಸ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಇನ್ನೂ ಚೀರಾಡ್ಲಿಕ್ಕೂ ಕೂಡ ಆಕೆಗೆ ಅವಕಾಶವೇ ಇಲ್ಲ. ಯಾಕೆ ಅಂದರೆ ಮಾತು ಬರೋದಿಲ್ಲ, ಇನ್ನು ಕಿವಿಯೂ ಕೂಡ ಕೇಳಿಸೋದಿಲ್ಲ. ಸ್ನೇಹಿತರೆ, ಈ ಥರದ ಒಂದು ಪುಟಾಣಿ ಬಾಲಕಿಯ ಮೇಲೆ ಈ ಕಾಮುಕರು ತೋರಿಸಿರ್ತಕ್ಕಂಥ ದೌರ್ಜನ್ಯ ಇದೆಯಲ್ಲ, ಇಡೀ ಗ್ರಾಮ ಇವತ್ತು ನೀರವ ಮೌನವಾಗಿದೆ. ಅದಕ್ಕೆ ಕಾರಣ ಯಾಕೆ ಅಂದ್ರೆ ಈ ಥರದ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇದೆಯಲ್ಲ ಕರ್ನಾಟಕ ಅಂತ. ನೋಡಿ, ಅವ್ರ ಮನೆ ಹೇಗಿದೆ, ಅವ್ರ ಸೂರು ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ಇವತ್ತು ಕೂಡ ಇಡೀ ಗ್ರಾಮದಲ್ಲಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ. ನಿನ್ನೆ ಆದಂಥ ಹೋರಾಟಕ್ಕೆ ಬಂದಂಥ ಇದೇ ರಕ್ಷಣಾ ವೇದಿಕೆಯವರ ಮುಖಂಡರುಗಳ ಮೇಲೆ ಪೊಲೀಸ್ನವರು ತೋರಿದಂಥ ದೌರ್ಜನ್ಯದ ವಿರುದ್ಧವಾಗಿ ಗ್ರಾಮಸ್ಥರು ಆಕ್ರೋಶ ಪಡಿಸ್ತಿದ್ದಾರೆ. ಅದ್ರ ಬಗ್ಗೆಯೂ ಕೂಡ ಅವರು ಮಾತನಾಡಿಸ್ತಾರೆ. ಜೊತೆಗೆ ಇವ್ರ ಕುಟುಂಬದ ಮನೆಯನ್ನ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ. ಆ ಹೆಚ್ಚೇನಿಲ್ಲ, ಯಾಕೆಂದ್ರೆ ಗಂಡ ಇದ್ದಂಥ ಗಂಡ, ಐದು ಜನ ಮಕ್ಕಳು, ಈ ತಾಯಿಗೆ ಐದು ಜನ ಮಕ್ಕಳು, ಅದರಲ್ಲಿ ಮೂರು ಜನಕ್ಕೂ ಕೂಡ ಮಾತು ಬರೋದಿಲ್ಲ. ಅದರಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ. ಜೊತೆಗೆ ಇಡೀ ಕುಟುಂಬಕ್ಕೆ ಆಸರಿಯಾಗಿದ್ದಂತಹ ಕುಟುಂಬದ ಒಡೆಯ ಮುಖ್ಯಸ್ಥ ಆತನೂ ಕೂಡ ಬೇಗನೆ ತೀರ್ಕೊಂಡ್ಬಿಡ್ತಾನೆ. ಹಾಗಾಗಿ ತಾಯಿಯೇ ಆಸರೆಯಾಗಿದ್ರು. ಹೂಮಾಲೆಗಳನ್ನ ಕಟ್ಟೋದು, ಅದು ಪ್ಲಾಸ್ಟಿಕ್ ಹೂಮಾಲೆಗಳನ್ನ ಮಾರೋದು, ಎಲ್ಲೋ ಚೌಲ್ಟ್ರಿಗೆ ಹೋಗಿ ಕೆಲಸ ಮಾಡೋದು, ಜೊತೆಗೆ ಏನೋ ಗಾರೆ ಕೆಲಸ ಮಾಡೋದು, ಇಷ್ಟೇ ಕೆಲಸ. ಸ್ನೇಹಿತರೆ, ನೇರವಾಗಿ ಇವ್ರನ್ನ ಮಾತಾಡ್ಸೋ ಕೆಲಸವನ್ನ ಮಾಡ್ತೀನಿ. ಅವ್ರ ಮನೆಯನ್ನ ನೋಡಿದ್ರಿ, ಈ ಥರದ ಮನೆಗಳು ಅವ್ರಿಗೆ ಹೇಳೋರು ಕೇಳೋರು ಇಲ್ಲ, ಆಸರೆ ಇಲ್ಲ ಅಂತ ಅಂದಾಗ ಏನೆಲ್ಲ ನಡೆಯುತ್ತೆ ಅನ್ನೋದು ಗೊತ್ತು ನಿಮಗೆ.
ಹುಡುಗನು ಮೂಗಾನೆ, ಗಂಡು ಮಗು ಮೂಗಾನೆ.
ಸ್ನೇಹಿತರೆ, ಇವತ್ತು ಈ ಗ್ರಾಮದ ಅಕ್ಕಪಕ್ಕದ ಮನೆಯವರ ಬಳಿ ನಾನು ಮಾತಾಡಿಸ್ತೀನಿ. ನೀವು ಆ ಬಾಡಿಯನ್ನ ನೋಡಿದಿರಿ ಅಂತ ಅಂದ್ಕೊಳ್ತೀನಿ.
ನೋಡಿದ್ವಿ ನಾವೇ ಇಲ್ಲೇ ಇದ್ದೋ, ಬಾಡಿ ತವನೇ ಇದ್ದೋ.
ಯಾ ಹಾಂ
ಆ ಬಾಡಿನ ಪಾಪ ನಮ್ಮ ರಕ್ಷಣಾ ವೇದಿಕೆಯವ್ರು ಬಂದು ನಮಗೆ ರಿಪೋರ್ಟ್ ಬರೋರು ನಾವು ಕೊಡಲ್ಲ ಅಂದಿದ್ದಕ್ಕೂ ಅದು ಎಮರ್ಜೆನ್ಸಿ ಆಗಿ ಎತ್ಕೊಂಡು ಹೋಗವ್ರೆ. ನಮ್ಮ ಜನಾಂಗನೇ ಒಬ್ಬ ರಾಜ್ಯಾಧ್ಯಕ್ಷ ಜಗ್ಗು ಅಂತ ಸುಮ್ಮನೆ ಧರಣಿ ಮಾಡ್ತಿದ್ದೆ ಅಂದ್ಬಿಟ್ಟು ಬಂದು ಆ ಬಾಡಿನ ಆ ಅಮ್ಮನೇ ಸಪೋರ್ಟ್ ಮಾಡಿ ಪೊಲೀಸ್ ಜೊತೆಲಿ ಎತ್ಕೊಂಡು ಹೋಗವ್ರೆ. ದಯವಿಟ್ಟು ಅದನ್ನು ಇನ್ನೂ ತನಿಖೆ ಮಾಡಿ ಪಾಪ ಅವ್ರು ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಕಳ್ಕಳಿಂದ ಮನವಿ ಕೇಳ್ಕೊಳ್ತಾ ಇದ್ದೀವಿ ನಾವು. ಇನ್ನೂ ನ್ಯಾಯ ಸಿಕ್ಕೇ ಇಲ್ಲ, ಆ ರಿಪೋರ್ಟು ಇನ್ನೂ ಬಂದಿಲ್ಲ. ರಿಪೋರ್ಟ್ ಬ ಬರ್ದೇನೆ ಅವರು ಬಾಡಿನ ಎತ್ಕೊಂಡೋಗಿ ಮಣ್ಣು ಮಾಡವ್ರೆ. ದಯವಿಟ್ಟು ಇದನ್ನು ನ್ಯಾಯ ತೋರಿಸ್ಕೊಡಿ. ಈ ಜನಾಂಗ ಇನ್ನೂ ನೋಡ್ರಿ, ಈ ಜನಾಂಗ ನೂರು ಪರ್ಸೆಂಟ್ ಇದ್ದಿದ್ದ ಜನ ಈಗ ಅರವತ್ತು ಪರ್ಸೆಂಟ್ ನಮ್ಮ ಜನ ಅವರೇ ಇಲ್ಲಿ. ಇನ್ನು ನಲ್ವತ್ತು ಪರ್ಸೆಂಟ್ ಜನ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಆ ಜನಗಳ ಭೂಮಿಲಿ ಹೊರಗಡೆಯಿಂದ ಬಂದಿರೋರು ಮನೆ ಕಟ್ಕೊಳ್ಳೋದು, ನಾನು ಈ ಊರ ಮನುಷ್ಯ ಅಂದ್ಬಿಟ್ಟು ದಬ್ಬಾಳಿಕೆ ಮಾಡೋದು ಶುರು ಮಾಡಿಬಿಟ್ಟವ್ರೆ ಈ ಗ್ರಾಮದಲ್ಲಿ. ಅದೇ ಜಾಸ್ತಿ ಈಗ ನಡೆದಿದೆ. ಈಗ
ಸರ್, ಒಂದು ನಿಮ್ಮನ್ನು ಒಕ್ಲೆಪ್ಸೋದು ಆ ವಿಷಯದ ಬಗ್ಗೆ ಮಾತನಾಡೋಣ.
ಬೇಡ ಬೇಡ
ರಾತ್ರಿ ಮಿಸ್ಸಿಂಗ್ ಆಗಿರೋ ಒಂದು ಕಂಪ್ಲೇಂಟ್ ಕೊಡ್ತೀರಾ, ಅದಾದ್ಮೇಲೆ ಮಾರ್ನಿಂಗ್ ಅದೇ ರೈಲ್ವೆ ಟ್ರ್ಯಾಕ್ ಮೇಲೆ ಆಕೆಯ ದೇಹ ಪತ್ತೆ ಆಗುತ್ತೆ.
ಸರ್, ಅದೇ ಅದೇ ದೇಹ ಪತ್ತೆ ಆಗಿದೆ. ಐದು ಭಾನು ಭಾನುವಾರ ಹೋಗಿ ಸೋಮವಾರ ಬಾಡಿ ಸಿಕ್ಕಿದೆ.
ನೀವು ಅದನ್ನ ನೋಡಿದ್ರ ಸರ್ ನೇರವಾಗಿ?
ಆಕೆ ಏನಕ್ಕೆ ಹೋಗಿದ್ಲು, ದೂರ ಅಲ್ಲ, ಇಲ್ಲೇ ಒಂದು ಒಂದು ಐನೂರು ಅಲ್ಲ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ರೈಲ್ವೆ ಟ್ರ್ಯಾಕು. ಅಲ್ಲಿ ಏನೋ ಆಟ ಆಡೋಕೆ ಹೋಗಿರ್ಬೋದು, ಏನಕ್ಕೆ ಹೋಗಿರ್ಬೋದು. ಅಲ್ಲಿಂದ ಹೋಗಿದ್ದು ಹುಡುಗಿ ಸಾಯಂಕಾಲ ಐದು ಗಂಟೆಗೆ ಹೋಗಿದ್ದು ಹುಡುಗಿ ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಶವ ಸಿಕ್ಕಿದೆ. ಆ ಶವ ಸಿಕ್ಕಿದ ಮೇಲೆ ಬಾಡಿ ಹೋಗಿ ಪೋಸ್ಟ್ ಮಾರ್ಟಮ್ ಬಂದಿದ್ದಕ್ಕೆ ಯಾವ ದಾಖಲಾತಿ ಕೊಡದೆ ಬಂದು ಪೊಲೀಸವರು ನಮ್ಮ ರಾಜ್ಯಾಧ್ಯಕ್ಷರು ಎತ್ಕೊಂಡೋಗಿ ಮಣ್ಣು ಮಾಡವ್ರೆ. ದಯವಿಟ್ಟು ಆದಮೇಲೆ ಅದು ಏನಿದೆ ಕ್ರಮ ತಗೊಳ್ಳಿ.
ಸರ್, ಆ ಒಂದು ದೃಶ್ಯವನ್ನು ಗಮನಿಸಿದ್ರಿ, ಆ ಬಾಡಿಯನ್ನು ನೋಡಿದ್ರೆ ಏನೆಲ್ಲ ತರ್ಚಿದ ಗಾಯಗಳಿತ್ತು, ಹೇಗಿತ್ತು
ಏ ಎಲ್ಲ ಫುಲ್ಲು ಗಾಯ ಸರ್, ತಲೆ ಮೇಲೆ ಏಟಿತ್ತು, ಒಂದು ಕಾಲು ಮುರಿದೋಗಿತ್ತು, ಬಲಗಾಲು, ಹಿಂದೆಲ್ಲ ಬೆನ್ನ ಮೇಲೆ ಏಟಿತ್ತು. ಭಾಳ ನೋವಿಂದ ಸತ್ತಿರೋದು ಪಾಪ.
ಸಿಗರೇಟ್ ಸಿಗರೇಟ್ ಸುತ್ತಿರೋದು,
ಅದೇನೋ ಸಿಗರೇಟ್
ಸರ್ ಹೇಳಿ?
ಸಿಗರೇಟ್ ಸಿಗರೇಟ್ ಸೇದ್ಕೊಂಡು ಇದೆಲ್ಲ ಗಾಯ ಮಾಡೋರು ಸರ್.
ಸಿಗರೇಟ್ ಸೇದಿ ಸತ್ತಿರೋದು,
ಫುಲ್ ಎಮರ್ಜೆನ್ಸು.
ಭಾಳ ನೋವಿಂದ ಪಾಪ ಆಕೆ ಪ್ರಾಣ ಬಿಟ್ಟವಳೆ.
ಅದು ಹೊಡೆದಿದ್ದೆ ಹೊಡೆದಿದ್ದೆ ಏನಂದರೆ ರಾಡ್ ತೊಗೊಂಡು ಹಚ್ಚಿ ಕೆಂಡು ಮಾಡ್ಕೊಂಡ್ಮೇಲೆ ಇಲ್ಲಿಂದ ಇಲ್ಲಿ ಓಪನ್ ಆಗಿಬಿಟ್ಟಿದೆ ಸರ್.
ಪ್ರಾಣ ಬಿಟ್ಬೇಕಾದ್ರೆ ಭಾಳ ಒತ್ತಡದಿಂದ ಪಾಪ ಪ್ರಾಣ ಬಿಟ್ಟವಳೆ.
ಇಲ್ಲಿ ರೈಲ್ ಟ್ರ್ಯಾಕ್ ಮೇಲೆ ಬಿದ್ದಿದೆ, ಒಂದು ಚೂರು ಗ್ಯಾಪ್ ಇಲ್ಲ, ಒಂದು ರಕ್ತ ಇಲ್ಲ, ಒಂದು ಹನಿ ಇಲ್ಲ. ಅದು ಎಲ್ಲಿ ಮಾಡೋರ್ದು ಗೊತ್ತಿಲ್ಲ.
ರಕ್ತನಿಲ್ಲ, ಅದು ಬೇರೆ ಕಡೆಯಿಂದ ಮಾಡಿ ತಂದು ಹಾಕಿರೋದಂತ ನಮ್ಮ ಧಾರಣೆ.
ಅದು ಎಷ್ಟು ಅಷ್ಟೇ ಸರ್ ಅದು ಮಾಡಿರೋದು. ಸುಮ್ಮನೆ ಊರಲ್ಲಿ
ಅಂದ್ರೆ ಈ ರೈಲ್ವೆ ಟ್ರ್ಯಾಕ್ ಮೇಲೆ ಆ ಥರದ ಕೃತ್ಯವನ್ನು ಮಾಡಿಲ್ಲ, ಎಲ್ಲೋ ಹೊರಗೆ ಆಗಿರೋದು.
ನಡಿ ನಡೆದಿಲ್ಲ, ಮಾಡಿ ಇಲ್ಲಿ ತಂದು ಹಾಕಿರೋದು.
ಓ ಓ ಮಾಡಿ ಹೊರದಾಗಿ ಇಲ್ಲಿ ಮಾಡಿ ಮುಗಿಸ್ಬಿಟ್ಟು ತಂದು ಹಾಕೋರು ಸರ್. ಹನ್ನೆರಡು ಗಂಟೆ ಆಗಲಿ, ಎರಡು ಗಂಟೆ ರಾತ್ರಿಗೆ ಆಗಲಿ ಅದು.
ಹ್ಮ್
ಬೆಳಗ್ಗೆ ನೋಡಿದ್ರೆ ಶವ ಸಿಕ್ತು.
ಇಲ್ಲಿ ನಾವೆಲ್ಲ ಹುಡ್ಕಾಡಿದ್ರು, ಪತ್ತೆ ಸಿಕ್ಕಿಲ್ಲ. ಬೆಳಗ್ಗೆ ಸೋಮವಾರ ಸಿಗ್ಬೇಕಂದ್ರೆ ಏನು ಸರ್ ಅರ್ಥ ಅದು?
ಹ್ಮ್
ನಾವೆಲ್ಲ ಹುಡ್ಕಾಡಿದ್ರು, ಸಿಕ್ಕಿಲ್ಲ.
ಹ್ಮ್ ಹ್ಮ್
ಬೆಳಗ್ಗೆ ಎಂಟು ಗಂಟೆಗೆ ಸಿಕ್ಕಿದೆ.
ಹ್ಮ್
ಅಲ್ಲಿ ಹೋಗಿ ಲೆಟ್ರಿಂಗ್ ಹೋಗುತ್ತೆ ಇಲ್ಲ ನಮ್ಮ ಗಂಡ್ಮಕ್ಳು.
ಪಾಪ
ಆವಾಗ ನೋಡುವಾಗ ಯಾವುದೋ ಸಾವು ಬಿದ್ದಿದೆ ನೋಡಿ ಅಂತ.
ಸಂಘಟನೆಯವ್ರು ಎಷ್ಟೋ ಬಂದು ನಮ್ಮನ್ನು ಬೆಂಬಲ ಕೊಟ್ಟರು, ಆ ಸಂಘಟನೆಯವ್ರಿಗೆ ಬೆಲೆ ಕೊಡದೆ ಒತ್ತಡವಾಗಿ ಎತ್ಕೊಂಡೋಗಿ ಬಾಡಿನ ಮಣ್ಣು ಮಾಡವ್ರೆ. ದಯವಿಟ್ಟು ಇದನ್ನ ಪರಿಹಾರ ಕೊಡಿಸಿ. ನಾನು ತೀರ್ಮಾನ ಅದು ಪಾಪ ಹೆಣ್ಮಕ್ಳಿಗೊಂದು ಸ ಪರಿಹಾರ ಸಿಗ್ದಂಗೆ ಏನಾರು ಸಾಕ್ಷಿ ನೀವು ಹುಡುಕಿ ಅದನ್ನು ತಪ್ಪದೆ ಅವ್ರ ಶಿಕ್ಷೆ ಮಾಡ್ದಂಗೆ ಏನೋ ಒಂದು ದಾರಿ ತೋರಿಸಿ.
ಅಲ್ಲ ಸರ್, ಒಂದು ಪುಟ್ಟ ಬಾಲಕಿ ಮೇಲೆ ನೋಡಿ ಕಾಲ್ ಮುರಿಯೋದಂತೆ, ಸಿಗರೇಟ್ನಿಂದ ಸುಡೋದಂತೆ,
ಕಾಲು ಮುರಿಯೋದು, ಸುಡೋದಂತೆ, ಆಮೇಲೆ ತಲೆ ಹೊಡೆಯೋದಂತೆ,
ಸುಟ್ಟು ಏನು ಸರ್
ಆ ತಲೆ ಹೊಡೆಯೋದಂತೆ, ಅಷ್ಟು ಕ್ರೂರತನ ಏನು?
ಅದು ರಾಡ್ ತಗೊಂಡು ಅದು ತಲೆ ಓಪನ್ ಆಗಿಬಿಟ್ಟಿದೆ ಸರ್ ಫುಲ್ಲು.
ಅದು ಅದು ಮಾತು ಮಾತು ಬರಲ್ಲ, ಕಿವಿನೂ ಕೇಳಲ್ಲ.
ತಲೆ ಓಪನ್ ಆಗಿಬಿಟ್ಟಿದೆ ಫುಲ್ಲು. ಓಪನ್ ಆದರೆ ರಕ್ತಗಳು ಚೆಲ್ಲಾಡಬೇಕು, ಒಂದು ಚೂರು ಹನಿ ರಕ್ತ ಇಲ್ಲ ಅಲ್ಲಿ ಬಿದ್ದಿರೋ ಜಾಗದಲ್ಲಿ.
ಅಲ್ಲಿ ಬಿದ್ದಿರೋ ಜಾಗದಲ್ಲಿ
ಕಾಲು ಒಂದು ನಾವು ಬೆರಳು ಕಿತ್ತಿದ್ರು ರಕ್ತ ಬರ್ತದೆ, ತಲೆಯಲ್ಲಿ ರಕ್ತ
ಅವ್ರು ಮನು ಮನುಷ್ಯ ಅಲ್ಲ ಅನ್ಸ್ಬಿಡುತ್ತೆ ಸರ್ ನನಗೆ ಈ ಥರದ ಘಟನೆಗಳು.
ಒಂದು ಬೆರಳು ಕಿತ್ತಿದ್ರು ರಕ್ತ ಬರ್ತದೆ ಮನ್ಸೂರ್ ಮೇಲೆ. ಈ ಇಲ್ಲಿಂದ ಇಲ್ಲಿ ಓಪನ್ ಆದ ರಕ್ತನೇ ಇಲ್ಲ ಒಂಚೂರು, ಹಂಗೆ ಬಿದ್ದಿದೆ ಅದು.
ಹ್ಮ್ ಹ್ಮ್
ಇಸ್ಕಿ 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 ಸಾಯಿಸವ್ರೆ, ಜೀವ ಬಿಟ್ಟಿಲ್ಲ, ಸುಮಾರು ಜೀವ ಬಿಟ್ಟಿಲ್ಲ. ತುಂಬ ಬಲವಂತಾಗಿ ಮಾಡವ್ರೆ, ಘೋರವಾಗಿ ಮಾಡವ್ರೆ. ಅಷ್ಟೊಂದು ನಿಮಿಷ ದೇವ್ರು ತಡ್ಕೊಳ್ತಾರೆ. ಅವರಲ್ಲಿ ತಾಯಿ ಇಲ್ವಾ, ಅವ್ರ ಹತ್ರ ಅವ್ರ ಅಕ್ಕ ತಂಗಿಲ್ವ ಇಲ್ವಾ, ಅವ್ರಿಗೆ ಅಯ್ಯೋ ಅನ್ಸಿಲ್ವಾ?
ಈ ಥರ ಮಾಡಕ್ಕೆ ಮನ್ಸಿಗೆ ಬಂತು ಅವ್ರಿಗೆ.
ಹ್ಮ್
ಏನು ಸರ್ ಈ ನ್ಯಾಯ ಕೊಡೋರು ಯಾರಿಲ್ವಾ?
ಈ ಬಡ ಮಕ್ಕಳೇ ಸಿಗ್ತಾವ, ಇಂಥವು ಮಾಡಕ್ಕೆ ಬಡ ಬಡ ಮಕ್ಕಳೇ ಸಿಗ್ತಾವ?
ಹ್ಞೂ ಅದೇನು ಸರ್?
ದುಡ್ಡು ಕಾಸಿರೋರು ಎಲ್ಲರೂ ಹೋಗಿ ಮೋಜು ಮಾಡಲಿ, ಇಂಥ ಅನಾಹುತ ಯಾಕೆ ಮಾಡಬೇಕು ಬಡ ಜನಗಳಿಗೆ?
ಹ್ಞೂ
ಅವ್ರ ಮನೇಲಿ ಎಷ್ಟು ನೊಂದವ್ರು ಅಂತ ಯಾರು ಗೊತ್ತಾ? ಅವ್ರ ಫ್ಯಾಮಿಲಿ ಎಷ್ಟು ಹತ್ತು ಹತ್ತು ಇನ್ನ ಬೇಕಾದ ಪಾಪ ಅವ್ರ ಮನೇಲಿಲ್ಲ ನೋಡಿ, ಆ ಹುಡುಗಿನ ನೋವಿಂದ
ಹ್ಮ್ ಹ್ಮ್
ಎಲ್ಲಿ ಬೇಕಾದ್ರೆ ಅಲ್ಲಿ ಅಳ್ಕೊಂಡೇ ಇರ್ತಾರೆ, ಹೆಂಗಾಯ್ತು ಎತ್ತಾಯ್ತು ಅಂತ ನಮ್ಮ ಮಗಳಿಗೆ ಅಂತ. ದಯವಿಟ್ಟು ನ್ಯಾಯ ತೋರಿಸ್ಕೊಡಿ ಸರ್.
ಒಂದು ನಾನು ನೋಡಿ, ಇದು ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ಆಗದೆ ಇರೋದು ಒಂದು ಬೇಸರ ಇದೆ ನನಗೆ. ಇದು ಬಹಳಷ್ಟು ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ಬೇಕಿತ್ತು.
ಸರ್ ಯೂಟ್ಯೂಬಲ್ಲಿ ಹಾಕವ್ರೆ, ಯೂಟ್ಯೂಬಲ್ಲಿ ಹಾಕಿದ್ರು ಒಂದು ಮೂರನೇ ಭಾಗ ಚಾನಲೆಲ್ಲ ಕಟ್ ಮಾಡಿಬಿಟ್ಟವ್ರೆ.
ಹ್ಮ್
ಪಾಪ ಒಳ್ಳೆ ಮನುಷ್ಯ ಯೂಟ್ಯೂಬ್ ಹಾಕಿದ್ದಕ್ಕೆ ಎಲ್ಲ ಕಡೆ ಹೋಯ್ತು, ಎಲ್ಲ ಅಧಿಕಾರಿಗಳು ರಾಜಕೀಯದವರು ಎಲ್ಲ ಬಂದರು. ಪಾಪ ಏನೋ ಅದು ಅವ್ರ ಪ ಅಲ್ಪ ಸ್ವಲ್ಪ ಅವ್ರ ಕೈಲದು ಏನಾಯಿತು ಸಹಾಯ ಮಾಡಿ ಹೋದರು. ಆ ಯೂಟ್ಯೂಬನ್ನೇ ಒಂದು ಮೂರನೇ ಭಾಗ ಕಟ್ ಮಾಡವ್ರಂತೆ.
ಹ್ಮ್ ಹ್ಮ್
ಮನುಷ್ಯ ಪಾಪ ಒಳ್ಳೆ ಮನುಷ್ಯ ಬಂದು ಅವ್ರು ಅವರಿಂದನೇ ಇದೆಲ್ಲ ಬರ್ಬೇಕು ಬಂದಿದೆ ಅಂತ ನನ್ನ ಉದ್ದೇಶ. ನಮ್ಮ ಜನಕ್ಕೆ ಏನೂ ಗೊತ್ತಿರಲ್ಲ, ನೀವು ಬನ್ನಿ ನೀವು ಬಂದು ಕರೆಯೋಕ್ಕೂ ನಮಗೂ ಅದು ಅಂಥ ತಲೆನೂ ಇಲ್ಲ, ಅಂಥ ವ್ಯಕ್ತಿಗಳು ನಮ್ಮ ಜನ. ಆ ಯೂಟ್ಯೂಬಿಂದನೇ ಇಲ್ಲೆಲ್ಲ ಬಂದು ಪಬ್ಲಿಕ್ಕೆಲ್ಲ ಸೇರಿ ಈ ಒಳ್ಳೆ ಕೆಲಸ ನಡೀತದೆ. ದಯವಿಟ್ಟು ನ್ಯಾಯ ಕೊಡಿಸಿ.
ಏನಾದ್ರು ಆರೋಪಿಗಳನ್ನ ಸಂರಕ್ಷಣೆ ಮಾಡೋ ಕೆಲಸ, ಅವ್ರಿಗೆ ಆ ಥರದ್ದೇನೋ ಕೆಲಸ ನಡೀತಾ ಐತಿ ಅಂತ ಅನಿಸ್ತಾ ಇದೆ ನಿಮ್ ತೆರೆಮರೆಯಲ್ಲಿ?
ತೆರೆ ಮರೆಯಲ್ಲಿ ಅಂದರೆ ಅದು
ಇದ್ದಂಥವ್ರನ್ನ ಸೇಫ್ ಮಾಡೋ ಕೆಲಸ ಬಹಳಷ್ಟು ಕಡೆ ಆಗುತ್ತೆ. ಈ ಥರದ ಘಟನೆಗಳು ನಾವು ನೋಡ್ತಾನೆ ಇರ್ತೀವಿ.
ಸೇಫ್ ಆಗೋದಂತ ನಮ್ಮ ಸರ್ ಸರ್ ಆಗ
ಸರ್ ಹಂಗಲ್ಲ ಸರ್, ನಾವು ಇಲ್ಲಿ ಬಂದ್ಬಿಟ್ಟು ಸುಮಾರು ಐವತ್ತು ವರ್ಷ ನಲ್ವತ್ತೈದು ವರ್ಷ ಆಗೋಯ್ತು. ನಮ್ಮ ಕುಲದಲ್ಲೇ ಇಂಥ ಘಟನೆ ನಾವು ನೋಡಿಲ್ಲ.
ಇದೇ ಫಸ್ಟು.
ಹ್ಮ್ ಹ್ಮ್
ನಾವು ಹುಟ್ಟಿದಾಗ ಇದೇ ಸರ್ ನಾವು ಫಸ್ಟು ನೋಡಿರೋದು, ಇಂಥ ಘಟನೆ ನೋಡಿರೋದು. ನಾವು ನಮ್ಮಲ್ಲಿ ಇದೆ ಫಸ್ಟು. ಇನ್ನು ನಾವು ಇದುವರೆಗೂ, ನನಗೂ ಐವತ್ತ ಐದು ವರ್ಷ ಆಗ್ತಾಯಿದೆ, ಇದುವರೆಗೂ ನಾವು ಯಾವ ಈ ಥರ ಘಟನೆಗಳು ನೋಡಿಲ್ಲ. ಇದು ನೋಡಿದ್ರು ನಮಗೂ ಆಗೋಲ್ಲ, ಇಂಥ ಸಹಾಯಗಳು ನಾವು ನೋಡೇ ಇಲ್ಲ.
ಗ್ರಾಮ ಮಾಡಬೇಕು ನಾವು ಸಣ್ಣ
ಇದು ಹ್ಞೂ
ಖುಷಿನ ಇಲ್ಲೇ ನೋಡ್ತಾ ಇದ್ರಿ, ಏನ್ ಅನ್ಸುತ್ತೆ ಸರ್? ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಓದ್ತಾ ಇದ್ದಂತ
ಮನೇಲಿ
ಏ ಸರ್,
ಹುಡುಗಿ.
ಬಂದು ಪಾಪ ಸಂಸಾರ ಮಾಡ್ಕೊಳ್ಳೋಳು,
ಮುದ್ದು ಮಗಳು ಸರ್. ಪಾಪ ಅವ್ರಿಗೆ ರಜಾ ಬಂತು, ಬೇಸಿಗೆ ರಜಾ, ಅದಕ್ಕೆ ಹಾಸ್ಟೆಲಲ್ಲಿ ಸರ್, ಇಲ್ಲಿ ತಾವರೆಕೆರೆ ಅಲ್ಲಿಂದ ಕರ್ಕೊಂಬಂದಿದ್ದು.
ಹಾಸ್ಟೆಲಲ್ಲಿದ್ದು
ಎಷ್ಟಿಗೆ ನಾಪತ್ತೆ ಆಗಿಬಿಟ್ಟು ಹಿಂಗಾಗ್ಬಿಟ್ಟು ಗೋರ್ ತೊಗೊಂಡವ್ರಲ್ಲ ಸರ್. ಏನು ಸರ್ ಇದು, ಏನು ಅನ್ಯಾಯ ಸರ್ ಇದು.
ಮತ್ತು ಅವ್ರಿಗೆ ಹಾಸ್ಟೆಲಲ್ಲಿ ಇತ್ತು ಪಾಪ
ನಮ್ಮ ಜೀವಮಾನದಲ್ಲಿ ನೋಡಿಲ್ಲ. ಇನ್ನೂ ಐವತ್ತೈದು ವರ್ಷ ನನಗೂ ಇಂಥ ಘಟನೆ ಇದ್ದೂ ನೋಡಿಲ್ಲ ಸರ್.
ಸರ್. ಇನ್ನೊಂದು ಕರೆಂಟ್ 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 ಇದ್ದಿದ್ರೆ ಆಕೆ ಸಾಯ್ತಾ ಇರಲಿಲ್ಲ.
ಬೆಂಗಳೂರಲ್ಲಿ ನಡೀತಿರ್ಬೋದು, ಕೆಲವ್ರ ಕಡೆ ನಡೀತಿರ್ಬೋದು, ಇಲ್ಲ ಸರ್.
ಅವತ್ತು ಫುಲ್ಲು ಹನ್ನೆರಡು ಗಂಟೆಗೆ ಹೋಗಿರೋ ಕರೆಂಟ್ ಬೆಳಗ್ಗೆ ಆರು ಗಂಟೆವರೆಗೂ ಕರೆಂಟೇ ಬಂದಿಲ್ಲ. ಈಗಲೂ ನೋಡಿ, ಯಾ ಐ ಆರು ಸಲ ಕರೆಂಟ್ ಹೋಗಿದೆ, ಆರು ಸಲ ಕರೆಂಟ್ ಬಂದದೆ. ಈಗ ಕರೆಂಟೇ ವ್ಯವಸ್ಥೆನೂ ಇಲ್ಲ ಇಲ್ಲಿ, ಭಾಳ ಹಿಂಸೆ ಆಗ್ಬಿಟ್ಟಿದೆ.
ಸ್ನೇಹಿತರೆ ನೋಡಿ, ನಾನು ಹೇಳದ್ನಲ್ಲ, ಈ ಅಕ್ಕಿ ಪಕ್ಕಿ ಜನಾಂಗಗಳು, ಈ ಥರದ್ದು ಯಾರೋ ಬುಡಕಟ್ಟು ಜನಾಂಗಗಳು, ಅವ್ರು ವಾಸ ಮಾಡೋ ಜಾಗಗಳು ನೋಡಿ, ನಿರಂತರವಾಗಿ ವಿದ್ಯುತ್ ಸೌಕರ್ಯಗಳು ಕೂಡ ಇದ್ರೆ ಈ ಥರದ ಘಟನೆಗಳು ಕೂಡ ನಡೀತಾ ಇರ್ಲಿಲ್ವೇನೋ ಅಂತ. ಯಾಕೆ ಅಂದ್ರೆ ಈ ಥರದ ಒಂದು ಮೂಲಭೂತ ಸೌಕರ್ಯಗಳನ್ನು ಅವ್ರಿಗೆ ಸರಿಯಾಗಿ ಕಲ್ಪಿಸ್ಬಿಟ್ರೆ ಎಲ್ಲ ಒಂದ್ ಕಡೆ ಅವರಾದ್ರೂ ಒಂದು ಸ್ವಲ್ಪ ಕನಿಷ್ಠ ಮಟ್ಟಕ್ಕೆ ಅಲರ್ಟ್ ಆಗಿರ್ತಾರೆ. ನೋಡಿ, ಕರೆಂಟ್ ಹೋದಾಗ, ವಿದ್ಯುತ್ ಇಲ್ಲದೆ ಇದ್ದಾಗ ಏನ್ ಬೇಕಾದ್ರೂ ಘಟನೆಗಳು ನಡೀಬೋದು.
ಘಟನೆಗಳು ನಡೀತದೆ,
ಯಾರೋ ಮನೆಗೆ ಬಂದು ಮಗುನ ಹೊತ್ಕೊಂಡು ಹೋದ್ರು ಯಾರು ನೋಡೋರು
ಯಾರು ನೋಡಲ್ಲ, ಅದು ನಿಜ ಸರ್.
ಇದು ಸತ್ಯ ಇದು.
ಮನೆ ಹತ್ರ ಇದು ಇವಾಗ ನಮ್ಮ ಮನೆ ನೋಡಿ ಎಂಥ ಪಾಳು ಬಿದ್ದಿದೆ. ಹಾಂ, ನಮ್ಮ ಕೈಯಲ್ಲಿ ಏನಿಲ್ಲ, ದುಡಿಮೆ ಮಾಡಬೇಕು. ಇವಾಗ ವರಮಹಾಲಕ್ಷ್ಮಿ ವ್ಯಾಪಾರ ಮಾಡಬೇಕು, ಆಮೇಲೆ ಗೌರಿ ಹಬ್ಬ ವ್ಯಾಪಾರ ಮಾಡಬೇಕು, ಆಮೇಲೆ ಇಲ್ಲ. ಇವಾಗ ಉಗಾದಿ ಹಬ್ಬ ವ್ಯಾಪಾರ ಮಾಡಿದ್ವಿ. ಈಗ ನಾಲ್ಕು ತಿಂಗಳು ನಾವು ಕೂತ್ಕೊಂಡಿದ್ದೀವಿ, ಏನಿಲ್ಲ, ಕೆಲಸಗಳು ಮಾಡ್ತಾಯಿದ್ದೀವಿ ಅಷ್ಟೇ. ಈ ವರಮಹಾಲಕ್ಷ್ಮಿ ಬಂದರೆ ವ್ಯಾಪಾರಕ್ಕೆ ಹೋಗೋದು ಎತ್ಕೊಂಡು ಅಷ್ಟೇ ನಮ್ಮ ಕೆಲಸಗಳು ಅಷ್ಟೇ ಸರ್. ನಾವು ಹೆಣ್ಣು ಮಕ್ಕಳನ್ನ ಮನೇಲಿ ಬಿಟ್ಟು ಗಂಡಸರೇ ಹೋಗೋದು, ಒಂದು ಎರಡು ದಿನ ಮೂರು ದಿನ ಇದ್ಬಿಟ್ಟು ವ್ಯಾಪಾರ ಹಳ್ಳಿ ಮೇಲೆ ಹೋಗಿ ಬರೋದು.
ಸ್ನೇಹಿತರೆ ನೋಡ, ಇಲ್ಲಿ ಒಂದಿಷ್ಟು ಹೆಣ್ಮಕ್ಳು ಇದ್ದಾರೆ. ಅವರೆಲ್ಲರೂ ಕೂಡ ಇದೇ ಮಗಳನ್ನ, ಖುಷಿಯನ್ನ ನೋಡ್ತಾ ಇದ್ದವರು, ಜೊತೆಗೆ ಅವಳನ್ನ ಎತ್ತಿ ಆಡಿಸ್ದವರು. ಬಹಳ ನೋವಾಗುತ್ತೆ ಮೇಡಮ್, ಒಬ್ಬ ಹೆಣ್ಣು ಮಗಳಿಗೆ ನಿಜವಾಗ್ಲೂ ಆ ತಾಯಿ ಅದು ಹೇಗೆ ಸಹಿಸ್ಕೊಂಡಿದ್ದಾಳೆ ನನಗೆ ಗೊತ್ತಿಲ್ಲ. ಬಡವರು, ಬುಡಕಟ್ಟು ಜನಾಂಗನೋ ಅಥವಾ ಬಹಳಷ್ಟು ಅಲ್ಪಸಂಖ್ಯಾತರು, ಏನೋ ಸಾಮಾಜಿಕ ಮುಖ್ಯವಾಹಿನಿಯಿಂದ ತೆರೆಮರೆಗೆ ಸರಿದವರು, ಎಲ್ರಿಗೂ ಕೂಡ ಮಗಳು ಅಂದ್ರೆ ಆ ಥರದ್ದು ಒಂದು ದೊಡ್ಡ ಪ್ರೀತಿ, ಅಕ್ಕರೆ ಇದ್ದೇ ಇರುತ್ತೆ. ಈ ಘಟನೆ ನೀವು ನೋಡಿದಾಗ, ಆ ಫೋಟೋವನ್ನು ನೋಡಿದಿರಿ, ಆ ದೃಶ್ಯಗಳನ್ನು ನೋಡಿದಿರಿ, ನಿಮ್ಗೆ ಎಷ್ಟು ಗಾಬರಿ ಆಯ್ತು?
ನಮಕ ಮನ್ಸುಗಳೇ ಒಡೆದೋಗೋ ಥರ ಆಗ್ಬಿಟ್ಟೈತೆ ಅಣ್ಣ. ನಮ್ಗೆ ಮ ಊರಲ್ಲಿ ಎಲ್ಲ ಸಣ್ಣ ಪುಟ್ಟ ಮಕ್ಳು ಜಾಸ್ತಿ ಅವ್ರೆ, ಎಲ್ಲರೂ ಹೊಟ್ಟೆ ಪಾರ್ಕೊ ಹೋಗೋವ್ರೆ, ಎಲ್ಲ ಬಡವರೇ ಇರೋ ಇದಿಲ್ಲಿ. ಮಕ್ಕಳನ್ನೆಲ್ಲ ಬಿಟ್ಟು ಅವರು ಎಲ್ಲ ವ್ಯಾಪಾರಗಳ್ಕ ಅಲ್ಲಿ ಇಲ್ಲಿ ಹೋಗ್ತಾರೆ. ಅವಾಗ ಮಕ್ಳ ಗತಿ ಏನಾಗ್ಬೇಕು? ಇವತ್ತು ಅವತ್ತು ಮೂಗಿ ಆ ಹುಡುಗಿ, ಆ ಹುಡುಗಿನೇ ಸಾಯಿಸವ್ರಂದ್ರೆ ನಾಳೆ ಇನ್ನೊಬ್ಬ ಹುಡುಗಿನ ಸಾಯಿಸಲ್ಲ ಅಂತ ಗ್ಯಾರಂಟಿ ಯಾವುದು? ಇವತ್ತು ನಾವು ಬಿಟ್ಟರೆ ನಾಳೆ ಇನ್ನೊಂದು ಹುಡುಗಿನ ಇನ್ನೊಂದು ಹುಡುಗಿನ ಮಾಡ್ತಾನೆ ಹೋಗ್ತಾರೆ ಅವರು. ಧೈರ್ಯ ಬಂದ್ಬಿಡ್ತದೆ ಅವ್ರಕ. ಇವಾಗ ಆ ಹುಡುಗಿನ ಮಾಡಿದ್ದೀವಿ, ಆ ಹುಡುಗಿ ಮಾತು ಯಾವುದು ತಗೊಂತ ಇಲ್ಲ. ಇನ್ನಿನ್ನು ಯಾವ ಹುಡುಗಿನ ಮಾಡಿದ್ರು ಹಿಂಗೆ ತಾನೇ ಬಿಟ್ಬಿಡ್ತಾರೆ ಇವರು ಅನ್ನೋದು ಸ್ಥಿತಿಗೆ ಹೋಗ್ಬಿಡ್ತದೆ ಅದು. ಇದೇನಿದ್ರು ನಮ್ಗೆ ನ್ಯಾಯ ತೋರಿಸ್ಬೇಕು. ಹೆಣ್ಮಕ್ಳಿಗೆ ಆಗಲಿ, ನಮ್ಮೂರಿಗೆ ಆಗಲಿ, ಒಂದು ಕರೆಂಟ್ ಆಗಲಿ, ಒಂದು ರೋಡ್ ಆಗಲಿ, ಒಂದು ಕಂಬಗಳಾಗಲಿ ಏನೂ ಇಲ್ಲ ಇಲ್ಲಿ. ಏನೇ ಮಾತಾಡೋಕೆ ಹೋದ್ರು, ಏನೇ ನ್ಯಾಯ ಕೇಳೋಕೆ ಹೋದ್ರು ಅಲ್ಲಿ ಒಂಥರ ಅವರು ಕೇರ್ಲೆಸ್ ಥರ ಮಾತಾಡ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲಿ ಹೋಗೋಕಿಲ್ಲ, ನಾವೇ ಕೊರ್ಕೊಂಡು ಕೊರ್ಕೊಂಡು ಈ ಊರಲ್ಲೇ ಸಾಯ್ತಾ ಇದ್ವಿ. ಆ ಥರ ಆಗ್ಬಿಟ್ಟೈತೆ. ಎಲ್ಲ ಸಣ್ಣ ಪುಟ್ಟ ಮಕ್ಕಳೇ ಜಾಸ್ತಿ ಇರೋದು ಈ ಊರಲ್ಲಿ.
ಎಲ್ಲಾನು ಎಲ್ಲಿ ಹೋದ್ರು.
ಸ್ಕೂಲ್ಗೆ ಹೋಗಂಗಿಲ್ಲ ಸ್ಕೂಲ್ ಕಾಲೇಜ್ ಹೋಗ್ತಾವೆ, ಅದು ಕಾಲೇಜಲ್ಲಿ ಹೋಗೋಕ್ಕೂ ಭಯ ಪಡ್ತಾರೆ ಹುಡುಗರು. ಹೆಣ್ಮಕ್ಳು ಸ್ಕೂಲ್ಗೆ ಹೋಗೋದನ್ನು ಭಯ ಪಡ್ತಾರೆ, ಎಲ್ಲಿ ಹೋಗ್ಬೇಕು ರೋಡ್ ದಾಟಿ ಹೋಗ್ಬೇಕು ಅದನ್ನು ಭಯ ಪಡ್ತಾವ್ರೆ ಸರ್.
ಎಮ್ ಎಲ್ ಎ ಸಾಹೇಬರು ತಿಂಗಳಲ್ಲೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳವ್ರೆ ಬಾಳಣ್ಣವರು. ನಿಮ್ಗೇನು ಸೌಲಭ್ಯತ ಭೂತ ಇದೆ ಅದೆಲ್ಲ ಮಾಡ್ತೀನಿ ಅಂತ ಮಾತುಗಳು. ಸಿ ಸಿ ಕ್ಯಾಮ್ರಾ ಆಗಲಿ, ಟಿ ವಿ ಆಯಿತು, ಕರೆಂಟ್ ಆಗಲಿ, ಎಲ್ಲ ರೋಡ್ ಆಗಲಿ, ನಿಮ್ಗೇನಿದೆ ಎಲ್ಲ ಸವಲತ್ತು ಮಾಡ್ತಿದ್ದೆ ಅಂತ ನಮಗೆ ಭರೋಸೆ ಕೊಟ್ಟು ಹೋಗೋರು. ತಿಂಗಳಲ್ಲೆಲ್ಲ ಮಾಡಿಸ್ತಾರೆ ಬಾಲಣ್ಣ ಅಂತವ್ರು ನಮ್ಮ.
ಹೇಳಿ ಅಮ್ಮ, ಹೇಳಿ ಅಮ್ಮ.
ಅದೇ ಸರ್, ಇವಾಗಲೇ ಜಾಸ್ತಿ ನಮಗೆ ನೋಡು, ಈ ಬೀದಿಲಿ ಕಂಬನೂ ಇಲ್ಲ, ಲೈಟ್ ಕಂಬನೂ ಇಲ್ಲ ಈ ಬೀದಿಲಿ. ಅದು
ಕ್ಷಣ ಅಮ್ಮ, ಆಕ್ಚುಲಿ ಮಗು ನಿಮಗೆ ಮಿಸ್ ಆದ್ಮೇಲೆ ಯಾವಾಗ ಗೊತ್ತಾಯ್ತು ನೀವೆಲ್ಲ ಅಂತ?
ಸೋಮವಾರ ಸೋಮವಾರ ಬೆಳಗ್ಗೆ ಸೋಮವಾರ ಬೆಳಗ್ಗೆ ಗೊತ್ತಾಗಿದ್ದು.
ಹುಡುಕಿದ್ರೆ ಎಲ್ಲ ಕಡೆ
ಎಲ್ಲ ರಾತ್ರಿ ಪೂರ್ತಿ ಮೂರು ನಾಲ್ಕು ಗಂಟೆ ಗಂಟೆ ಹುಡಿದ್ರು, ಹುಡುಕಿದ್ರು, ಕಂಪ್ಲೇಂಟು ಕೊಟ್ಟರು, ಅಲ್ಲೂ ತಗೊಂಡಿಲ್ಲಂತೆ. ಮತ್ತೆ ಬೆಳಗ್ಗೆ ಆಗದ ಸೋಮವಾರ ಬೆಳಗ್ಗೆ ಯಾರು ನೋಡ್ಕೊಂಡು ಬಂದ್ರಂತೆ. ಅಲ್ಲಿ ನೋಡ್ಕೊಂಡು ಬಂದರು, ಯಾರೋ ನಿಮ್ಮ ಜಾತಿ ಹುಡುಗಿನೋ ಬೇರೆ ಜಾತಿ ಹುಡುಗಿನೋ ಬಂದು ನೋಡಂತ ಪಾಪ ತಂಬಿಳೋರು ಅಲ್ಲಿ ರೈಲ್ವೆ ಕೆಚ್ಚೆ ಮಾಡ್ತಾರಲ್ಲ, ಅವ್ರು ಬಂದು ಅಲ್ಲಿ ಹೇಳಿದ್ರಂತೆ. ವಾಕಿಂಗ್ ಮಾಡೋಕೆ ನಮ್ಮ ಹುಡುಗರು ನಾಲ್ಕೈದು ಜನ ಹೋಯ್ತಾರೆ. ಅವು ಹೋಗಾಗ ನಿಮ್ಮ ಜಾತಿ ಹುಡುಗಿರೋ ಬೇರೆ ಜಾತಿ ಹುಡುಗಿನ ಬಂದು ನೋಡ್ರಪ್ಪ ಅಂತ ಕೇಳಿ ಹೋಗಿ ಈ ಅಮ್ಮನಿಗೆ ನಮ್ಮ ಹುಡ್ಗನ್ಗೆ ಹೇಳಿದಂತೆ. ಆ ಹುಡ್ಗ ಬಂದು ಓಡ್ಬಿಟ್ಟು ನೋಡ್ದೆ ಹೋಗಿ ಆ ಹುಡುಗಿಗೆ, ನಮ್ಮ ಜಾತಿ ಹುಡುಗಿನೇ, ಈ ಮೂಗಿ ರಾತ್ರಿಯಿಂದ ಕಾಣೆಯಾಗಿದೆ, ಅದೇ ಹುಡುಗಿ ಅಂತ ಬಂದು ಜಲ್ದಿ ಈ ಅಮ್ಮನಿಗೆ ಮಾತಾಡ್ಲು, ನಿಮ್ಮ ಹುಡುಗಿ ಅಲ್ಲಿ ಬಿದ್ದಿದ್ದಾಳೆ, ಸತ್ತಿ ಬಿದ್ದಿದ್ದಾಳೆ, ಬಂದು ನೋಡ್ರಪ್ಪ ಅಂತ. ಆಮೇಲೆ ಎದ್ದು ಬಿದ್ದು ಓಡಿ ಹೋದರು ನೋಡೋಕ್ಕೆ. ಎಲ್ಲ ಊರವ್ರನ್ನು ಪಾಪ ಊಟ ತಿಂಡಿ ಏನಿಲ್ಲದ್ರೆ ಯಾವ ದಿವಸ ಪೂರ್ತಿ ಪೂರ್ತಿ ಅಲ್ಲೇ ಇದ್ರು ಬೆಳಗ್ಗೆಯಿಂದ ಸಾಯಂಕಾಲ.
ನೀವು ನೋಡಿದ್ರಮ್ಮ ಬಾಡಿನ?
ಬಾಡಿ ನೋಡಿಲ್ಲ ಸರ್ ನಾನು, ಫೋಟೋಲ್ಲಿ ಮೊಬೈಲ್ನಲ್ಲಿ ನೋಡಿದೆ ಸರ್ ಅಷ್ಟೇ. ಅದು ಗೋರಾಗಿ ಹಂಗೆ ಬಿದ್ದಿದ್ದು ಸರ್, ಬಲ್ಕಾಯಿ ಮಡ್ಸ್ಬಿಟ್ಟು ಒಂದು ಕಾಲು ಹಿಂಗೆ ಬಿಟ್ಟು ಬಟ್ಟೆ ಎಲ್ಲ ಹರಿದೋಗ್ಬಿಟ್ಟು ಮಖನೇ ಒಂಥರ ಎಲ್ಲ ಒಂಥರ. ನನ್ನ ಮೊಬೈಲಲ್ಲಿ ಸರಿಯಾಗಿ ನೋಡೋಕ್ಕಾಗಿಲ್ಲ.
ಏನು ಏನು ಅನ್ಸುತ್ತಮ್ಮ ನಿಮಗೆ, ಇಲ್ಲಿ ಲೋಕಲ್ನವರೇ ಮಾಡಿರ್ಬೋದು ಅಂತ ಅನ್ಸುತ್ತಾ ಅಥವಾ ಯಾರೋ ಹೊರಗಿನವ್ರು ಯಾರು ಬಂದು ಮಾಡಿರ್ಬೋದು?
ಇಲ್ಲಿ ಲೋಕರಲ್ಲೂ ಇಲ್ಲಿ ಯಾರು ಇಲ್ಲ ಸರ್. ಇಲ್ಲಿ ಇರೋದೆಲ್ಲ ನಾವು ಹಕ್ಕಿ ಪಿಕ್ಕೋರು ಒಂದು ಎಷ್ಟೇ ಜನ ಇಷ್ಟೊಂದು ಇದ್ದೀವಿ. ತಮಿಳವರು ಇದ್ದಾರೆ, ಕನ್ನಡವರು ಇದ್ದಾರೆ, ಮುಸ್ಲಿಮಿದು ಇದ್ದಾರೆ, ನಾಲ್ಕೈದು ಜಾತಿ ಇದ್ದೀವಿ ಸರ್. ಇಲ್ಲಿಯವ್ರ ಮೇಲೆ ಅನುಮಾನ ಇಲ್ಲ ಸರ್.
ಯಾರೋ ಹೊರಗಿನವರೇ ತಗೊಂಡು ಅಲ್ಲೋಗಿ ಅದನ್ನ ಆ ಥರದ ಕೃತ್ಯವನ್ನು ಮಾಡಿ ಇಲ್ಲಿ ತಗೊಂಬಂದು ಹಾಕಿದಾರೆ ಅಂತ.
ಹಾಕಿರೋದು ಸರ್ ಅಷ್ಟೇ ಸರ್. ಅಡುಗೆ ಮಾಡಿ ಕೇಳಿ ಸರ್ ಅವ್ರು.
ಎಲ್ಲರೂ ಬಂದು ಕಾಸು ತೋರಿಸ್ತಾರೆ, ಅದು ಹಂಗೆ ಇದು ಹೆಂಗೆ, ಸರ್ಕಾರ ಕೆಲಸ ಕೊಡ್ತೀನಿ ಅಂತಾರೆ. ನನಗೆ ಅದು ಬೇಕಲ್ಲ, ನನ್ನ ಮಗಳು ಬೇಕು. ನನಗೆ ತಲೆನೋವು ಹೇಳ್ತಾರೆ, ಮುಗಿದ್ರೂ ಸೈಕಲ್ ತೋರಿಸ್ತಾರೆ, ತೈಲ ತೊಗೊಂಬಂದು ಹಚ್ತಾಳೆ. ನನ್ನ ಕಾಲು ನೋವಿದ್ರೆ ಕಾಲು ಕಾಲು ಇದು ಮಾ ಇದು ಮಾಡ್ತಾಳೆ ನನ್ನ ಮಗಳು. ಒಂದು ಹತ್ತು ದಿವಸ ನಮ್ಮ ಮನೇಲಿ ಇಲ್ಲಂತ ಹೇಳ್ಬಿಟ್ಟು ನಮ್ಮ ಮಗಳು ಈ ಥರ ಆಗ್ಬಿಟ್ರೆ. ಯಾವುದೋ ಬೇರ್ಸಿ ನನ್ನ ಮಕ್ ಮಕ್ಕಳು ಅವ್ರ ಕೈಯಿಂದ ಭಾನುವಾರ ನೈಟ್ ಮದರ್ಸ್ ಡೇ ಅಲ್ವಾ, ಅವ್ರು ನೈಟು ಕೇಕ್ ತೋರಿಸಿ ನಮ್ಮ ಮಗಳ ಕೈಯಿಂದ ಕೇಕ್ ಕಟ್ ಮಾಡಿ ಕೇಕೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ಬಲ ಬಲವಂತ ಮಾಡಿ ಹೊಡೆದು ಗಿಡಿದು ಆಮೇಲೆ ಮಾಡಿದ ಕೆಲಸ ಅದು.
ಹ್ಮ್ ಹ್ಮ್ ಹ್ಮ್
ಅದು ಯಾರು ಇನ್ನೂ ಗೊತ್ತಿಲ್ಲ.
ಸರ್, ಈಗೇನು ನಿಮಗೆ ಪೊಲೀಸ್ನವ್ರು ಏನು ವಿಚಾರಣೆ ಸರಿಯಾಗಿ ಮಾಡ್ತೀರಾ? ಏನು ಹೇಳಿದ್ರು? ನಿಮ್ಮ ಹತ್ರ ಏನು ಪ್ರಶ್ನೆಗಳು ಕೇಳ್ತೀರಾ?
ಪೊಲೀಸು ಅಣ್ಣ ಅಣ್ಣ ಅವರು ತಪ್ಪು ಹೇಳೋದಲ್ಲ, ಅವ್ರು ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ, ಇಲ್ಲಂದಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ ಸರಿನಾ?
ಏನು ಮಾಡ್ತೀರಾ?
ಅವ್ರ ಮೇಲೆ ನಾವು ತಪ್ಪು ಹೇಳಕ್ಕಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ.
ಅಲ್ಲ, ದುಡ್ಡಿನ ಆಮಿಷ ತೋರಿಸ್ತಾರೆ ಅಂತ ಹೇಳಿದ್ರಲ್ಲ, ಯಾರು ಅಂತ?
ದುಡ್ಡಿನ ಅಂಶ ಅಂದರೆ ನಾವು ಹೆಂಗೆ ಹೇಳೋದು ಸಾಹೇಬ್ರೆ, ನಿನ್ನೆ ನಾ ಬಾಡಿ ಎತ್ತಲ್ಲ, ನನಗೆ ನನ್ನ ಮಗಳು ನಾಯಿ ಸಿಕ್ಕಬೇಕಲ್ಲ, ನಾನು ಇಲ್ಲೇ ನಿನ್ನೆ ಇದ್ದಿರೋರು ಇಲ್ಲಿ ಕಾವಲಿಗೆ ಬಂದಿರೋರು ಬಾಡಿ ಎತ್ತಿ ಬಾಡಿ ಎತ್ತಿ ಬಾಡಿ ಎತ್ತಿ ಬಾಡಿ ಎತ್ತಿ ಬಾಡಿ ಮುಕ್ಕಲ್ಲ ಊದ್ ಊದ್ಕೊಂಡು ಇಲ್ಲಿಂದಲ್ಲ ನ ವಾಸನೆ ವಾಸನೆ ಬಂದಿತ್ತು. ನಾನು ಬೆಳಗ್ಗೆ ಗುಡ್ಡಿದ್ದಾಗ ನಾನು ಜೆ ಸಿ ಬಿ ಕರ್ಕೊಂಡು ಹೋಗಿ ಆಮೇಲೆ ವಾಸನೆ ಬಂತಲ್ಲ, ಆಮೇಲೆ ಮೂರು ಗಂಟೆಗೆ ಹೋಗಿ ಮಣ್ಣು ಮಾಡಿದ್ವಿ ನಾವು. ಮಣ್ಣು ಮಾಡಿದ್ವಿ, ಇಲ್ಲಿಂದಲ್ಲ ಮಣ್ಣು ಮಾಡಿದ್ವಿ. ನನಗೂ ನನ್ನ ಮಗಳು ನಾಯಿ ಸಿಗ್ತಾ ಇಲ್ವ, ವಾಸನೆ ಅಂದ್ರೆ ವಾಸನಣ್ಣ ತಡಿಕಾಗಲ್ಲ, ತಗೋಗಿ ಮಣ್ಣು ಮಾಡಿದ್ವಿ ಮೂರು ಗಂಟೆಗೆ. ಅಲ್ಲ ಮಣ್ಣು ಮಾಡಿಬಿಟ್ಟು ಬಂದ್ಬಿಟ್ಟಾರ, ನಾನು ನಾನು ಮಾತ್ರ ಬರಲ್ಲ, ಅಲ್ಲೇ ಕೂತ್ಕೊಂಡಿನಿ.
ತುಂಬಾ ಪ್ರೀತಿಯಿಂದ ನಿಮ್ ನಿಮ್ ನೀವು ನಿಮ್ ನಿಮ್ಮನ್ನೆಲ್ಲ ಆಡ್ಸೋದು ನೀವು ಹೇಳ್ತಾ ಇದ್ರಿ ಪ್ರತಿ.
ನನ್ನ ಮಗಳಣ್ಣ, ನಾನು ಸಾಕಿರೋ ಮಗಳು, ಅದೇ ಅವಳೇ ಲಾಸ್ಟು. ನಾನು ನೋವು ನನಗೆ ನೋವು.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ? ಅಥವಾ ಆ ರೈಲ್ವೆ ಟ್ರ್ಯಾಕ್ ಮೇಲೆ ನೀವು ಗಮನಿಸ್ತಾ?
ಅಣ್ಣ ಒಂದು ಮಾತು ಹೇಳ್ತೀನಿ, ಕೈ ಮುಗಿತೀನಿ, ರೈಲ್ವೆ ಟ್ರ್ಯಾಕ್ಲ ರೈಲ್ಗಿಲ್ಲ ಹೊಡಿಯಲ್ಲ ಅದು, ಸರಿನಾ? ಅವ್ರು ಯಾರೋ ದೂರಿಂದ ಮಾಡಿಬಿಟ್ಟು ತೊಗೊಂಡು ರೈಲ್ವೆ ಟ್ರ್ಯಾಕ್ಲ ಬಿಸಾಕಿರೋದು, ಸರಿನಾ? ರೈಲ್ವೆ ಟ್ರ್ಯಾಕೆಲ್ಲ ರೈಲ್ಗಿಲ್ಲ ಹೊಡೆದಿರಲ್ಲ ಅದು, ದೂರ ಪರ ಕೆಲಸ ಮಾಡಿಬಿಟ್ಟು ತೊಗೊಂಬಂದು ಬಿಸಾಕಿರೋದು.
ನೀವು ಲಾಸ್ಟ್ ಯಾವಾಗ ನೋಡಿದ್ದ
ನಾನಿಲ್ಲಣ್ಣ, ಐ ನೀನು ಭಾನುವಾರ ನೈಟು ಸಾಯಂಕಾಲ ಐದು ಗಂಟೆ ನಮ್ಮ ಮನೇಲಿ ನೋಡಿದಾರಂತೆ, ನಮ್ಮ ಬಾಮದೆಲ್ಲ ಎಲ್ಲರೂ ನೋಡಿದಾರಂತೆ, ಸರಿಣ್ಣ? ಐದು ಗಂಟೆ ನೋ ನೋಡಿರೋದು. ಆಮೇಲೆ ಎಲ್ಲವಂತೆ
ಆ ಬಾಡಿ ಸಿಕ್ತಲ್ಲ, ಅಲ್ಲೆಲ್ಲ ಹುಡುಕಿದ್ರ ನೀವೆಲ್ಲ?
ಅಣ್ಣ. ಅಲ್ಲಿ ಅಲ್ಲೇ ಇವಾಗ ಪೊಲೀಸವರು ವಿಚಾರಣೆ ಮಾಡಿದ್ದಾರೆ. ಅದಕ್ಕೆ ಆಪೋಸಿಟ್ ಒಂದು ಒಂಟಿ ಮನೆ ಇದೆ ನೋಡಿ, ಅದು ಪಕ್ಕ ಜಾಗ ಇದೆಯಲ್ಲ ಜಮೀನು, ಅಲ್ಲೇ ಕೇಕ್ ಕಟ್ ಮಾಡಿದ್ದಾರೆ ಭಾನುವಾರ ನೈಟು. ನಮ್ಮ ಮಗಳ ಕೈಯಿಂದ ಕೇಕ್ ಕಟ್ ಮಾಡಿದ್ದಾರೆ ಎಲ್ಲರೂ. ಬೇವ್ಸಿನ ಮಗಳು ಎಣ್ಣೆಲ್ಲ ಕುಡು ಕುಡ್ಕೊಂಡು ಕೇಕ್ ಕಟ್ ಮಾಡಿದ್ದಾರೆ. ಫಸ್ಟ್ ಕೇಕ್ ತೋರಿಸಿನೇ ನಮ್ಮ ಮಗಳನ್ನ ಇದು ಮಾಡಿರೋದು. ಆ ನನ್ನ ಮಗಳಿಗೂ ಕೇಕ್ ಕೇಕ್ ಅಂದರೆ ಇಷ್ಟ, ಚಿಕ್ಕ ಹುಡುಗಿಲ್ವಾ, ಕೇಕ್ ಅಂದರೆ ತಿಂಡಿ ಅಂದರೆ ಇಷ್ಟ. ಕೇಕ್ ಕಟ್ ಮಾಡಿದ್ದಾರೆ. ಆ ಮೇಲ್ಗಡೆ ಬಲವನ್ನು ಮಾಡಿದ್ದಾರೆ. ಬಲವನ್ನು ಮಾಡಿ ಇಲ್ಲೇ ಬುಲ್ಡ ಹೊಡೆದು ತಲೆ ಹೊಡೆದು ಇದು ಒಂದು ಕಾಲು ತೆಗೆದ್ಬಿಟ್ಟು ಜೀವ ಇರುವಾಗ ಮೂರು ಜ ನಾಲ್ಕು ಜನ ಮಾಡಿದಾರಂತೆ. ಜೀವ ಒಟ್ಟ ಮೇಲೆ ಮೇಲ್ಗಡೆ ಎರಡು ಜನ ಮಾಡಿದಾರಂತೆ. ಯಾರನ್ನು ಗೊತ್ತಿಲ್ಲ.
ಪೊಲೀಸರು ವಿಚಾರ ಮಾಡ್ತಾ ಇದ್ದಾರೆ. ನಾ ಎಲ್ಲ ಎತ್ಕೊಂಡು ಬಂದು ಇಲ್ಲೇ ಅಲ್ಲಿಂದ ಸುತ್ತಮುತ್ತೆಲ್ಲ ವಿಚಾರ ಮಾಡ್ತಾ ಇದ್ದಾರೆ. ಯಾರು ನನಗೆ ಗೊತ್ತಿಲ್ಲ, ನಾನಿಲ್ಲ, ನಾ ಇದ್ದಿದ್ರೆ ಬಿಟ್ಟಿರಲ್ಲ. ನಾವು ಬಡವ್ರ ಮನೆಯವರು, ನಾ ವ್ಯಾಪಾರ ಹೋಗ್ತೀರ ಹತ್ತು ರೂಪಾಯಿ ದುಡ್ಡು ಮಾ ದುಡ್ಡು ಮಾಡ್ತೀರನೇ ಊಟ ತಿನ್ನೋದು. ನಾನು ವ್ಯಾಪಾರಕ್ಕೆ ಹೋಗ್ಬಿಟ್ಟಿನಿ, ತಮಿಳ್ನಾಡು ಕಡೆ ಹೋಗ್ಬಿಟ್ಟು ಹೋಗ್ಬಿಟ್ಟಿನಿ. ನಾನು ಫೋಟೋ ನೋಡಿ ಬಂದಿರೋದು. ನಮ್ಮ ಮನೆಯವ್ರು ಫೋನ್ ಮಾಡ್ತಾರೆ, ಫೋನ್ ಫೋನ್ ಮನೆಯವ್ರ ಕೈಲೆಲ್ಲ ಬಿಡದಿ ಪೊಲೀಸ್ ಸ್ಟೇಷನ್ ಐತೆ, ಇನ್ನೂ ಐತೆ, ಇನ್ನೂ ನಮ್ಮ ಕೈ ಬ ಫೋನ್ ಬರಲ್ಲ. ನಾನು ಫೋನ್ ಮಾಡೋಕ್ಕೆ ಫೋನು.
ನೀವು ಸಾಕು ಬೆಳೆಸಿದಂಥ ಮಗಳು ಅಂತ ಹೇಳಿದ್ರಿ, ಎಷ್ಟು ಮಿಸ್ ಮಾಡ್ಕೋತೀರಿ, ಎಷ್ಟು ದುಃಖ ಆಗುತ್ತೆ ಒಂದೇ ಸರಿಗೆ ಈ ಥರ ಘಟನೆಯಲ್ಲಿ ಅವಳು ಇಲ್ಲ ಅನ್ ಅಂದಾಗ.
ಹೋಗೋಲ್ಲ. ಸಾಹೇಬ್ರೆ, ನೋವು ನನ್ನ ನೋವು ಯಾರಿಗೂ ಸಾಹೇಬ್ರೆ ಹೇಳೋದು. ನಾನು ನನ್ನ ನೋವು ದೊಡ್ಡದು ನೋವು ಸಾಹೇಬ್ರೆ, ನನ್ನ ನಾವು ನೋವು ದೊಡ್ಡದು, ನನ್ನ ನೋವು ನಾ ಯಾರಿಗೂ ಹೇಳೋದು?
Thank you.